ನಮ್ಮ ಹಳ್ಳಿಯನ್ನು ನೋಡುವ ನಮ್ಮ ದೃಷ್ಟಿಕೋನಗಳು ಬದಲಾಗಬೇಕು. ನಮ್ಮ ಹಳ್ಳಿ ಅಂದ್ರೆ ಏನು ಬಿಡಪ್ಪ, ಭಾಳ ಕನಿಷ್ಠ. ನಮ್ಮ ಊರಾಗ ಏನೈತಿ ಹೇಳ್ರಿ, ಬೆಂಗಳೂರು ಭಾಳ ಚಲೋ ಅಂತಂತೀವಿ ನಾವು. ನಮ್ಮ ಊರು ಏನೈತ್ರಿ, ನಮ್ಮ ಹಳ್ಳ್ಯಾಗ ಏನೂ ಇಲ್ಲ, ಬೆಂಗಳೂರು ಭಾಳ ಚಲೋ ಅಂತೀವಿ. ಬೆಂಗಳೂರಾಗ ಏನೈತಿ ಹೇಳ್ರಿ, ಬೆಂಗಳೂರಾಗ ಬರೇ ಗಟಾರ್ ನೀರು ಹರಿತೈತಿ. ಬೆಂಗಳೂರಾಗ ಏನಿಲ್ಲ. ನಿಮ್ಮ ಹಳ್ಳಿಗಳಲ್ಲಿ ಏನೈತಿ ಅಂದ್ರೆ ಸ್ವತಃ ಕೃಷ್ಣೆ ಹರಿದು ನಿಮ್ಮ ಮನೆ ಬಾಗಿಲಿಗೆ ಬರ್ತಾಳಲ್ಲ, ಇದಕ್ಕಿಂತ ಪುಣ್ಯ ಏನು ಬೇಕು ಹೇಳಿ ನೀವು? ಕೃಷ್ಣೆಯೇ ಹರಿದು ನಿಮ್ಮ ಮನೆಯ ಬಾಗಿಲಿಗೆ ಬರುವಾಗ ಇನ್ನು ಇದಕ್ಕಿಂತ ವೈಭವದ ಜೀವನ ಏನು ಬೇಕು ಹೇಳಿ? ನಮ್ಮ ಹಳ್ಳಿಗಳ ಬಗ್ಗೆ ನಮ್ಮ ದೃಷ್ಟಿ ಬದಲಾಗಬೇಕಾಗ್ತದೆ. ನಮ್ಮ ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗ್ತದೆ. ಈಗ ನೀವು ನೋಡಿ, ಇರುವ ಹಳ್ಳಿ ಅದೇ, ಆ ಹಳ್ಳಿಯನ್ನು ನೋಡುವ ನಮ್ಮ ದೃಷ್ಟಿಕೋನ ಬದಲಾಗಬೇಕಾಗ್ತದೆ. ಯಾಕೆ ನನ್ನ ಹಳ್ಳಿ ಅಷ್ಟು ಸುಂದರ ನನಗನ್ಸುದಿಲ್ಲ ಹೇಳಿ? ನಮ್ಮ ದೃಷ್ಟಿ ಬದಲಾಯಿತು, ಸೃಷ್ಟಿ ಬದಲಾಗಿ ಹೋಗ್ತದೆ. ದೃಷ್ಟಿ ಬದಲಾಯಿತು, ದೃಶ್ಯ ಬದಲಾಗ್ತದೆ. ಈಗ ನೀವು ಗುಡಿಗೆ ಹೋಗ್ತೀರಿ, ಗುಡಿಗೆ ಹೋಗುವಾಗ ಒಂದು ಬಾಳೆಹಣ್ಣು ಒಯ್ತೀರಿ. ಮನೆಯೊಳಗೆ ಕೇಳ್ತೀರಿ, ಮನ್ಯಾಗ ಕೇಳುವಾಗ ಏನಂತೀರಿ, ಒಂದು ಬಾಳೆಹಣ್ಣು ಕೊಡು ಗುಡಿಗೆ ಹೊಂಟಿನಿ ಅಂತ ಹೇಳ್ತೀರಿ. ಆ ಬಾಳೆಹಣ್ಣು ತೊಗೊಂಡು ಗುಡಿಗೆ ಹೋಗಿ ದೇವರಿಗೆ ಮುಟ್ಟಿಸ್ತೀರಿ. ಮುಟ್ಟಿಸಿ ಹೊರಗೆ ಬಂದ ಕೂಡಲೇ ಎಲ್ಲರಿಗೆ ಕೊಡುವಾಗ ಏನಂತೀರಿ ಅಂದ್ರೆ ಪ್ರಸಾದ್ ತಗೊಡ್ರಿ ಅಂತೀರಿ. ಮನ್ಯಾಗ ಒಯ್ದಿದ್ದು ಅದೇ ಬಾಳೆಹಣ್ಣು, ಗುಡ್ಯಾಗ ಮುಟ್ಟಿಸಿದ್ದು ಅದೇ ಬಾಳೆಹಣ್ಣು, ಮಂದಿಗೆ ಕೊಟ್ಟಿದ್ದು ಅದೇ ಬಾಳೆಹಣ್ಣು. ಮನ್ಯಾಗ ತಂದಾಗ ಬಾಳೆಹಣ್ಣು ಅಂದ್ರಿ, ಇಲ್ಲಿ ಕೊಡುವಾಗ ಏನಂತೀರಿ, ಪ್ರಸಾದ್ ತಗೊಡ್ರಿ ಅಂತೀರಿ. ಹಣ್ಣು ಏನಾರ ಬದಲಾಗೈತೇನು ಹೇಳಿ? ಮನೆಯೊಳಗೆ ತಂದಿದ್ದು ಅದೇ ಹಣ್ಣು, ಗುಡಿಯೊಳಗೆ ಮುಟ್ಟಿಸಿದ್ದು ಅದೇ ಹಣ್ಣು, ಜನರಿಗೆ ಕೊಟ್ಟಿದ್ದು ಅದೇ ಹಣ್ಣು. ಮನೆಯೊಳಗೆ ಹಣ್ಣಿತ್ತು, ಇಲ್ಲಿ ಪ್ರಸಾದ ಆತು, ಹಣ್ಣು ಬದಲಾಗಿಲ್ಲ. ಆದ್ರೆ ಹಣ್ಣನ್ನು ನೋಡುವ ಕಣ್ಣು ಬದಲಾಗಿದ್ದಕ್ಕೆ ಸೃಷ್ಟಿ ಬದಲಾಗ್ತದಷ್ಟೇ. ಹಾಗೆ ಇರುವ ಗಾಳಿ ಅದೇ ಇರ್ತದೆ, ಇರುವ ಸೂರ್ಯ ಅದೇ ಇರ್ತಾನೆ, ಇರುವ ಮಣ್ಣು ಅದೇ ಇರ್ತದೆ. ಈ ಮಣ್ಣನ್ನು ನೋಡುವ ನನ್ನ ಕಣ್ಣು ಬದಲಾತು ಅಂದ್ರೆ ನನ್ನ ಹಳ್ಳಿ ಬದಲಾಗ್ತದೆ. ನಾವು ಸೂರ್ಯಾಸ್ತ ನೋಡಬೇಕು ಅಂದ್ರೆ ಕನ್ಯಾಕುಮಾರಿಗೆ ಹೋಗಬೇಕಂತೈತೆ, ನಾವು ಸೂರ್ಯೋದಯ ನೋಡಬೇಕು ಅಂದ್ರೆ ಗ್ಯಾಂಗ್ಟಾಕಿಗೆ ಹೋಗಬೇಕಂತೇನೈತೆ? ಏನು ಗ್ಯಾಂಗ್ಟಾಕಿನಲ್ಲಿ ಉದಯಿಸುವಂಥ ಸೂರ್ಯ ಬೇರೆ, ಕನ್ಯಾಕುಮಾರಿಯಲ್ಲಿ ಅಸ್ತಾಗುವಂಥ ಸೂರ್ಯ ಬೇರೆ ಅದಾನೇನು? ಏನಿಲ್ಲ. ನೋಡುವ ಕಣ್ಣಿತ್ತು ಅಂದ್ರೆ ಕನ್ಯಾಕುಮಾರಿ ಅಲ್ಲ, ನಮ್ಮ ಕಗ್ಗೋಡ ಕನ್ಯಾಕುಮಾರಿ ಆಗ್ತದೆ. ನೋಡುವ ಕಣ್ಣು ಅಷ್ಟೇ ಸಾಕು, ಕಣ್ಣು ಬದಲಾಗಬೇಕಾಗ್ತದೆ. ಏ ಬಹಳ ನಾವು ಪ್ಯಾಟಿ ಒಳಗಿರೋರ್ರಿ, ದೊಡ್ಡ ಮಂದಿ, ನಾವು ಬರೇ ಫೈವ್ ಸ್ಟಾರ್ ಹೋಟೆಲ್ನಾಗ ಇರ್ತೀವಿ ಅಂತಂತಿರ್ತೀವಿ ನಾವೆಲ್ಲ. ನಮಗೇನು ಹಳ್ಳಿ ಊಟ ಹಳ್ಳಿ ಜೀವನ ಸರಿಗೆ ಬರೋದಿಲ್ಲ, ನಾವೆಲ್ಲ ಫೈವ್ ಸ್ಟಾರ್ನಾಗ ಇರ್ಬೇಕಂತೀವಿ. ಏನು ಫೈವ್ ಸ್ಟಾರ್ ಅಂದ್ರೆ ಹೇಳ್ರಿ? ಫೈವ್ ಅಂದ್ರೆ ಐದು, ಸ್ಟಾರ್ ಅಂದ್ರೆ ನಕ್ಷತ್ರ. ಆ ಹೋಟೆಲ್ಗಳಿಗೆ ಒಂದು ಲೇಬಲ್ ಕೊಟ್ಟಿರ್ತಾರಷ್ಟೇ.
ಅಂದ್ರೆ ಅಲ್ಲಿ ಹೋಗಿ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ನೀವು ಒಂದು ತಾಜ್ ಹೋಟೆಲ್ಗೆ ಹೋಗ್ರಿ, ಒಂದು ಚಾಕ್ ಐದು ಸಾವಿರ ರೂಪಾಯಿ ಅಂತಲ್ಲಿ. ನಿಮ್ಗೆ ಹಳ್ಳ್ಯಾಗ ಸುಮ್ಮನೆ ಪಾಪ ಎಲ್ಲರೇ ಹೋದರೂ ಒಂದು ಚಲೋ ಕಪ್ ಹಾಲು ಕೊಟ್ಟು ಚಾ ಮಾಡಿ ಫ್ರೀ ಕೊಡ್ತಾರೆ ನಿಮಗೆ. ನೀವು ತಾಜ್ ಹೋಟೆಲ್ನಂಥ ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಊಟ ಮಾಡಿ ಬಂದ್ರಿ, ನಿಮಗೆ ಬೇಕಾದದ್ದೋ ಬೇಡಾದದ್ದೋ ಉಂಡ್ರಿ, ತಿಂದ್ರಿ, ಕುಡಿದ್ರಿ, ಬಂದ್ರಿ. ಅಲ್ಲೇನು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಊಟ ಮಾಡಿದ್ರೆ ಏನಿರ್ತೈತಿ? ಹೋದ ಕೂಡಲೇ ಒಬ್ಬ ಸೆಲ್ಯೂಟ್ ಹೊಡೆಯವಿರ್ತಾನ, ಒಂದಿಷ್ಟು ಚಲೋ ಊಟ ಸಿಕ್ಕಿರ್ತೈತಿ. ಅದೇ ಇಪ್ಪತ್ತೈದು ಸಾವಿರ ರೂಪಾಯಿ ತಂದು ನಿಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಕೊಡ್ರಿ, ದಿವಸ ಸಲ್ಯೂಟ್ ಹೊಡಿತಾರ ಅವ್ರು ನಿಮಗೆ, ಭಾಳ ಬುದ್ಧಿ ಬದಲಾಗೈತಪ್ಪ ನಿನಗಂತಂದು. ಅದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ರೆ ಅವ್ರು ಒಂದು ಇನ್ನೂರು ರೂಪಾಯಿದಾಗ ಚಲೋ ಬಿಳಿಜೋಳದ ರೊಟ್ಟಿ, ಚಟ್ನಿ, ಪುಂಡಿ ಪಲ್ಯ, ಅನ್ನ, ಮೊಸರನ್ನ, ಬದ್ನಿಕಾಯಿ ಎಲ್ಲ ಮಾಡ್ತಾರ. ಹೆಂಡ್ರು ಮಕ್ಕಳು ಬೀಗರನ್ನ ಕರ್ಕೊಂಡು ರಾತ್ರಿ ಆದ್ಮೇಲೆ ನಿಮ್ಮ ಮ್ಯಾಳ್ಗಿ ಮ್ಯಾಲೆ ಕುಂತು ಊಟ ಮಾಡ್ರಿ. ಅಲ್ಲಿ ಹೋಟೆಲ್ದಾಗ ಕುಂತ್ರ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟರು ಬರೇ ಫೈವ್ ಸ್ಟಾರ್. ಇಲ್ಲಿ ಪುಕ್ಕಟೆಯಾಗಿ ಲಕ್ಷಾಂತರ ಸ್ಟಾರ್ ಕೆಳಗೆ ಕುಂತುಣ್ಣವ್ರು ದೊಡ್ಡವರು, ಬರೇ ಫೈವ್ ಸ್ಟಾರ್ನಾಗ ಕುಂತುಣ್ಣವ್ರು ದೊಡ್ಡವರು. ನಮ್ಮ ಹಳ್ಳಿಗಳ ಬಗ್ಗೆ ನಮ್ಮ ದೃಷ್ಟಿಕೋನ ಬದಲಾಗಬೇಕಾಗ್ತದಷ್ಟೇ. ನಮ್ಮ ದೃಷ್ಟಿಕೋನ ಬದಲಾತು, ನಮ್ಮ ಹಳ್ಳಿಗಳ ಬದಲಾಗ್ತವೆ. ಇವತ್ತು ಹಳ್ಳಿಯ ಯುವಕರ ಬಗ್ಗೆ ಇವತ್ತು ಬಹಳಷ್ಟು ಜನ ಯುವಕರ ಬಗ್ಗೆ ಮಾತನಾಡಿದ್ದಾರೆ. ಇವತ್ತು ಭಾರತ ಭಾರತದಲ್ಲಿ ಸುಮಾರು ಸೆವೆಂಟಿ ಪರ್ಸೆಂಟೇಜ್ ಎಪ್ಪತ್ತು ಪ್ರತಿಶತ ಯುವಕರಿದ್ದಾರೆ. ನಿಮಗೊಂದು ಒಂದು ಕಲ್ಪನೆಯ ಘಟನೆ ಹೇಳ್ತೇನೆ, ಎಷ್ಟು ಸುಂದರವಾಗಿದೆ. ಒಂದು ಹುಡುಗ ಒಂದು ಹುಡುಗಿಯನ್ನು ಪ್ರೀತಿಸಿದ್ನಂತ, ಬಹಳ ಪ್ರೀತಿ ಮಾಡ್ತಿದ್ದಾತ್. ಹುಡುಗ ಪ್ರೀತಿ ಮಾಡಿದ ಕೂಡಲೇ ಹುಡುಗಿ ಕರ್ಕೊಂಡು ಹೋಗಿದ್ದ ಹೋಟೆಲ್ಗೆ. ಹೋಟೆಲ್ಗೆ ಕರ್ಕೊಂಡು ಹೋಗಿ ಕೂಡಲೇ ಏನು ತಿನ್ನಬೇಕಾಗಿತ್ತು ಅದಕ್ಕಿಂತ ಜಾಸ್ತಿ ತಿನ್ಲಕ್ಕಿ, ಫ್ರೀ ಇತ್ತಲ್ಲೆಲ್ಲ, ಬಕ್ರಾ ಸಿಕ್ಕೈತಿದು ಅಂತಂದು ಮಸ್ತ್ ತಿನ್ಲಕ್ಕಿ. ತಿಂದ ಮೇಲೆ ಈ ಹುಡುಗ ಆ ಹುಡುಗಿಗೆ ಹೇಳಿದ್ನಂತ, ನಾನು ನಿನಗೆ ಭಾಳ ಪ್ರೀತಿ ಮಾಡ್ತೀನಿ. ಹೌದು ಗೊತ್ತೈತೆ ನನಗೆ, ಮತ್ತು ನಿನಗಿಷ್ಟು ಪ್ರೀತಿ ಮಾಡ್ತೀನಲ್ಲ, ನಿನ್ನ ಸಲುವಾಗಿ ಏನು ಕೊಡಲಿ ಅಂತ ಹುಡುಗ ಕೇಳ್ದ. ಜಾನ್ ಪೇಶ್ಕರು ಯಾ ದಿಲ್ ಪೇಶ್ಕರು, ನಿನಗೇನು ಜೀವನ ಕೊಡ್ಲೆ, ಕಾರ್ ಕೊಡ್ಲೆ, ಏನು ಬಂಗಾರ ಸಾಮಾನು ತಂದು ಕೊಡ್ಲೆ, ಏನು ನನ್ನ ದಿಲ್ ಕೊಡ್ಲೆ ಅಂತ ಕೇಳ್ದ. ಆ ಹುಡುಗಿ ಹೇಳಿದ್ಲು, ದಿಲ್ ಆಮೇಲೆ ಕೊಡುವಂತೆ ಅಂತ, ಮೊದಲು ಬಿಲ್ ಕೊಡು ಹೋಟೆಲ್ದಂದ್ಲಕ್ಕಿ, ಬಿಲ್ ಕೊಡು ಮೊದಲು. ಇಲ್ಲ ಏನು ಬೇಕು ಕೇಳು ಅಂದ ಹುಡುಗ. ಹುಡುಗಿ ಹೇಳ್ತು, ನಿಮ್ಮ ತಾಯಿಯ ಹೃದಯ ಬೇಕು ನನಗ, ನಿಮ್ಮವ್ವನ ಹೃದಯ ತಗೊಂಡು ಬಂದು ಕೊಡು ನನಗ ಅಂತ. ಇಷ್ಟೇ ಹೌದಲ್ಲ ಅಂತ ಈ ಹುಡುಗ ಓಡಿ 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 ಮನೆಗೆ ಹೋತು. ಪಾಪ ಮುಪ್ಪಾನ ಮುದುಕಿ ಮೆಳಗಿ ಮೇಲೆ ಮನ್ಯಾಗ ಪಡಸಾಲ್ಯಾಗ ಮಕ್ಕೊಂಡಿತ್ತ ಮುದುಕಿ. ಮಕ್ಕೊಂಡಾಗ ಆ ಹುಡುಗ ಹೋದವನ ತಾಯಿಗೆ ಚೂರಿ ಹಾಕದ. ಚೂರಿ ಹಾಕಿ ತಾಯಿಯ ಹೃದಯ ತಕ್ಕೊಂಡ. ತಕ್ಕೊಂಡು ಓಡಿ ಬರ್ತಿದ್ದ. ಓಡಿ ಬರುವಾಗ ಈ ರೋಡ್ ಹಂಪ್ಸ್ ಇರ್ತಾವಲ್ಲ, ಕಾಲ ಎಡವಿ ಇವ ಹೋಗಿ ತಿಪ್ಪ್ಯಾಗ ಬಿದ್ದಿದ್ದ. ತಾಯಿಯ ಹೃದಯ ಹೋಗಿ ಮುಳ್ಳಾಗ ಬಿದ್ದಿತ್ತು. ಮುಳ್ಳಾಗ ಬಿದ್ದಂಥ ತಾಯಿ ಹೃದಯ ಅಂತಿತ್ತು, ಯಪ್ಪ ನಿನಗೆಲ್ಲರ ನೋವಾತೇನೋ ಅಂತ ಮಗನಿಗಂತಿತ್ತದು ಹೃದಯ. ನೀವು ನೋಡಿ, ಮಗ ಚೂರಿ ಹಾಕಿ ಬಂದರೂ ಸಹಿತ ತಾಯಿ ಹೃದಯಕ್ಕೆ ನೋವು ಆಗಲಿಲ್ಲ. ಯಾವಾಗ ತಾಯಿ ಹೃದಯಕ್ಕೆ ನೋವಾಗ್ತೈತಿ ಅಂದ್ರೆ, ದುಡಿದ ಮನೆಗೆ ಬರುವ ಮಗ ಸಾಯಂಕಾಲ ಕುಡ್ದ ಮನೆಗೆ ಬಂದ ಅಂದ್ರೆ ತಾಯಿ ಹೃದಯಕ್ಕೆ ನೋವಾಗ್ತೈತಿ, ತಂದೆಯ ಹೃದಯಕ್ಕೆ ನೋವಾಗ್ತೈತಿ. ಅದಕ್ಕೆ ಇವತ್ತು ಯುವಕರು ನೋಡಿ, ಯಾವ ವಯಸ್ಸಿನಲ್ಲಿ ಭಗತ್ ಸಿಂಗ್, ಸುಖದೇವ್, ರಾಜಗುರು ಅಂಥವರು ಈ ದೇಶಕ್ಕಾಗಿ ಪ್ರಾಣ ಕೊಟ್ಟರು, ನಮ್ಮ ಯುವಕರು ಗುಟ್ಕಾ ಮಾಣಿಕ್ ಚಂದಗಳಿಗೆ ತಮ್ಮ ಪ್ರಾಣವನ್ನೇ ಕಳ್ಕೊಳ್ತಾ ಇದ್ದಾರೆ. ಆ ಯುವಕರ ಸಬಲೀಕರಣ ಆಗಬೇಕು ಅನ್ನುವುದಕ್ಕಾಗಿ ಇವತ್ತು ಪಾಟೀಲ್ಜಿಯವರು ಎಷ್ಟು ಕನಸುಗಳನ್ನು ಕಟ್ಟಿಕೊಂಡವರು. ನಿಮಗೊಂದು ಘಟನೆ ಹೇಳ್ತೇನೆ. ಬಾಬರ್ ಅಲಿ ಅಂಥೇಳಿ ಒಂದು ಹುಡುಗ, ನೀವು ವೆಬ್ಸೈಟ್ನೊಳಗೆ ಹೋದರೆ ಈ ಹೆಸರು ಹೊಡೆದ್ರೆ ಸಿಗ್ತದೆ ನಿಮ್ಗೆ, ಬಾಬರ್ ಅಲಿ. ಪಶ್ಚಿಮ ಬಂಗಾಳದೊಳಗೆ ಈ ಹುಡುಗ ಒಂದು ಪುಟ್ಟ ಹಳ್ಳಿಯಲ್ಲಿದ್ದಂಥ ಯುವಕ, ಮುರ್ಷಿದಾಬಾದ್ ಅಂತ ಹೇಳಿ. ಅಲ್ಲಿ ಸುತ್ತ ಐದಾರು ಕಿಲೋಮೀಟರ್ ಶಾಲೆಗಳೇ ಇರಲಿಲ್ಲ. ಅಂಥ ಹಳ್ಳಿಯಲ್ಲಿ ಆ ಹುಡುಗ ಒಂಬತ್ತು ವರ್ಷದವನಿದ್ದಾಗ, ಏನು ನಮ್ಮ ಹಳ್ಳಿಗಳ ಜನ ಮಕ್ಕಳು ಬೇರೆ ಶಾಲೆಗೆ ಹೋಗ್ಬೇಕಂದ್ರೆ ಐದಾರು ಕಿಲೋಮೀಟರ್ ನಡೆದು ಹೋಗ್ಬೇಕು ಅಂತ ತಿಳ್ಕೊಂಡು ಆ ಹುಡುಗ ಒಂದು ಶಾಲೆ ಶುರು ಮಾಡ್ತಾನೆ. ಒಂದು ಶಾಲೆಯನ್ನು ಶುರು ಮಾಡಿ ಒಂದು ಸಣ್ಣ ಗುಡಿಯಲ್ಲಿ ಶುರು ಮಾಡ್ತಾನೆ, ಗುಡಿಸಿಲಿನಲ್ಲಿ ಶುರು ಮಾಡ್ತಾನೆ. ಇವತ್ತು ಅವನಲ್ಲಿ ಎಷ್ಟು ಮಕ್ಕಳಿದಾವ ಅಂದರೆ, ಒಂದು ಕೊನೆಗೆ ಮುನ್ಸಿಪಾಲ್ಟಿ ಪರ್ಮಿಷನ್ ತಗೊಂಡು ಒಂದು ಶಾಲೆ ಶುರು ಮಾಡ್ದ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಇವತ್ತಲ್ಲಿ ಹತ್ತು ಜನ ಶಿಕ್ಷಕರು ಕೆಲಸ ಮಾಡ್ತಾರೆ. ಅವನಿಗೆ ಹದಿನಾರು ವರ್ಷ. ಬಿ ಬಿ ಸಿ ಅವರು ಅವನಿಗೊಂದು ಅವಾರ್ಡ್ ಕೊಟ್ಟಿದ್ದಾರೆ. He was the he is the youngest head master of the world ಅಂತ. ಅವನು ಸಣ್ಣ ಹುಡುಗ ಒಂದು ಶಾಲೆ ಕಟ್ಟಿದ್ದಾನೆ, ಡೊನೇಷನ್ ಲೆಸ್ ಸ್ಕೂಲ್. ಅಂದರೆ ಯುವಕರು ಮನಸ್ಸು ಮಾಡಿದ್ರೆ ಈ ದೇಶ ಕಟ್ಟುವಲ್ಲಿ ಬಹಳ ಮುಂದುವರಿಬಹುದು. ಸ್ವಚ್ಛತೆಯ ಬಗ್ಗೆ ಹಳ್ಳಿಗಳಲ್ಲಿ ಹಿಂದೆ ಏನಿತ್ತು ಅಂದರೆ ಕ್ವಿಟ್ ಇಂಡಿಯಾ ಅಂತಿತ್ತು. ಆವಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಕ್ವಿಟ್ ಇಂಡಿಯಾ. ಇಮ ಇವಾಗ ನಮಗೆ ಬೇಕಾಗಿದ್ದು ಕ್ವಿಟ್ ಇಂಡಿಯಾ ಅಲ್ಲ, ಕ್ಲೀನ್ ಇಂಡಿಯಾ ಬೇಕಾಗಿದೆ. ಸ್ವಚ್ಛ ಭಾರತ ನಮಗೆ ಬೇಕಾಗಿದೆ. ಇವತ್ತು ಹಳ್ಳಿಗಳಲ್ಲಿ ನೀವೆಲ್ಲ ನೋಡ್ತೀರಿ, ಪಾಪ ಹೆಣ್ಮಕ್ಳು ಎಷ್ಟು ಅಸಹ್ಯಕರ ಪರಿಸ್ಥಿತಿಗಳು. ನೀವು ಹಳ್ಳಿ ರೋಡ್ನೊಳಗೆ ಹೋಗ್ರಿ, ಇವತ್ತಿಗೂ ಸಹಿತ ಶೌಚಾಲಯಗಳಿಲ್ಲ. ಈ ದೇಶದೊಳಗೆ ಹೆಂಡತಿ ಸಲುವಾಗಿ ತಾಜ್ ಮಹಲ್ ಕಟ್ಟಿಸಿದವ್ರು ಅದಾರ, ಆ ದೇಶದೊಳಗೆ ಹೆಂಡತಿ ಸಲುವಾಗಿ ಒಂದು ಶೌಚಾಲಯ ಕಟ್ಟಿಸಿದ ಗಂಡ್ಮಕ್ಳು ಈ ದೇಶದೊಳಗೆ ಅದಾರ ಅನ್ನೋದೇ ಒಂದು ದೊಡ್ಡ ಇತಿಹಾಸ ಇದು. ಹೆಣ್ಮಕ್ಳ ಪರಿಸ್ಥಿತಿ ಎಷ್ಟು ಗಂಭೀರ ಆಗ್ತದೆ. ಗಂಡ್ಮಕ್ಳೇನು ಬಿಡ್ರಿ, ನೀವು ನೀವು ಅವ ಚುಟ್ಟ ಹಚ್ಕೊಂಡು ಕುಂತಿರ್ತಾನ, ನೀವು ಈ ಕಡೆಯಿಂದ ಲೈಟ್ ಹಾಕ್ರಿ, ಈ ಕಡೆ ಮಾರಿ ತಿರುಗಿಸ್ತಾನ ನಾವು. ಮತ್ತು ನೀವು ಆ ಕಡೆಯಿಂದ ಲೈಟ್ ಹಾಕ್ರಿ, ಈ ಕಡೆ ಮಾರಿ ತಿರುಗಿಸ್ತಾನ. ಮತ್ತು ಈ ಕಡೆ ಮಾರಿಗೆ ತಿರುಗಿಸ್ತಾನಂತ ನೀವು ಎದರಿಂದ ಲೈಟ್ ಹಾಕ್ರಿ, ನೀವ ಲೈಟ್ ಆಫ್ ಮಾಡ್ಕೊಂಡು ಹೋಗ್ಬೇಕು, ಅವ ಏನು ಹೇಳೋದಿಲ್ಲ ನಾವು.
ಸ್ವಚ್ಛ ಭಾರತ ನಿರ್ಮಾಣ ಆಗಬೇಕು, ಯುವಕರು ಸಬಲೀಕರಣ ಆಗಬೇಕು, ಕೃಷಿ ಕ್ಷೇತ್ರ ಬೆಳಿಬೇಕು, ಅದು ಹಳ್ಳಿಗಳ ಮೂಲ ಆದಾಯ. ಇದ್ರ ಜೊತೆ ಇವೆಲ್ಲ ಬೇಕಾಗಬೇಕಾದ್ರೆ ನಮ್ಮಲ್ಲೊಂದು ಸಂಕಲ್ಪ ಇರಬೇಕು, ಸಾಹಸ ಇರಬೇಕು, ಸೇವೆ ಇರಬೇಕು. ಇವು ಮೂರು ಬಹಳ ಮುಖ್ಯ. ಒಂದು ಸಂಕಲ್ಪ, ಇನ್ನೊಂದು ಸಾಹಸ, ಇನ್ನೊಂದು ಸೇವೆ. ಇವು ಮೂರು ಮುಖ್ಯ. ಇವು ಮೂರು ಇದ್ರ ಅದು ವ್ಯಕ್ತಿ ವಿಕಾಸ, ಗ್ರಾಮ ವಿಕಾಸ, ದೇಶ ವಿಕಾಸ ಆಗ್ತದೆ ಅನ್ನುವ ಮಾತು ಹೇಳಿ, ಸೇವೆ ನಮಗೇನು ದೇವರು ಕೊಟ್ಟಾನ ಅದನ್ನು ನಾವು ಸರಿಯಾಗಿ ಮುಟ್ಟಿಸ್ಬೇಕು. ಅದು ಜ್ಞಾನವೇ ಇರಲಿ, ಸಂಪತ್ತೇ ಇರಲಿ. ಈ ನಿಸರ್ಗ ನೋಡಿ, ನಮ್ಮ ಎತ್ತಿದಾವ. ಎತ್ತು ರೈತನ ಜೊತೆನೇ ಹೊಲದಲ್ಲಿ ಗಳೆ ಹೊಡಿತದೆ, ನೇಗಿಲ ಹೊಡಿತದೆ, ಜ್ವಾಳ ಬಿತ್ತದೆ. ಜ್ವಾಳ ಎತ್ತರಾದ ಮೇಲೆ ಜ್ವಾಳ ಕೊಯ್ತೀರಿ ನೀವು ರೈತರು. ಅವಾಗ ಎತ್ತಂತದೆ, ನೋಡಪ್ಪ ರೈತ, ಇಬ್ಬರು ಕೂಡೇ ಬಿತ್ತಿ ಬೆಳೆದೀವಿ, ಜ್ವಾಳ ಬೇಕಾದ್ರೆ ನೀ ತಿನ್ನು, ದಂಟ ನನಗೆ ಬಿಡು ಅಂತೈತೆ ಇಲ್ಲ ಎತ್ತ. ಅಕಸ್ಮಾತ್ ಎತ್ತ ನಾ ಜ್ವಾಳ ತಿಂತೀನಿ, ನೀ ದಂಟ ತಿನ್ನಂದಿದ್ರೆ ನಾವ್ಯಾರೂ ಎತ್ತು ಕಟ್ತಿದ್ದಿಲ್ಲ. ಒಂದು ಆಕಳ ನಮ್ಮ ತಾಯಿ ನಮಗೆ ಎರಡು ವರ್ಷ ಮೂರು ವರ್ಷ ಹಾಲು, ಒಂದು ವರ್ಷ ಎರಡು ವರ್ಷ ಹಾಲು ಕೊಡ್ತಾಳೆ. ಒಂದು ಆಕಳ ನಮಗೆ ಹದಿನೈದು ಇಪ್ಪತ್ತು ವರ್ಷ ಹಾಲು ಕೊಡ್ತದೆ. ಹದಿನೈದು ಇಪ್ಪತ್ತು ವರ್ಷ ಹಾಲು ಕೊಡುವಂಥ ಆಕಳಿಗೆ ಒಯ್ದು ಒಂದು ದಿವ್ಸ ಕಟಗರಿ ಕೊಡ್ತೀವಲ್ಲ, ಆ ತಾಯಿ ಆ ಆಕಳ ಅಂತಿರ್ತೈತಿ, ನಿಮ್ಮವನು ಹಾಲು ಕುಡ್ಸ್ಯಾಳ, ನಾನು ಹಾಲು ಕುಡ್ಸೀನಿ, ನಿಮ್ಮವ್ವ ಮುದುಕಿ ಆಗ್ಯಾಳ ಅಂತ ತಿಳ್ಕೊಂಡು ನಿಮ್ಮವ್ಗೆಂದು ಕಟಗರಿ ಕೊಟ್ಟಿಲ್ಲ, ನನಗ್ಯಾಕೆ ಒಯ್ದು ಕಟಗರಿ ಕೊಡ್ತಿ ಅಂತ ಆಕಳ ಕೇಳ್ತದೆ ಮನುಷ್ಯನಿಗೆ. ಅಲ್ಲೇನು ಅವ ನನ್ನ ಕಡಿಯವ ನಿಜವಾದ ಕಟಕಲ್ಲ, ನನ್ನ ಹಾಲುಂಡು ನನ್ನ ಕಟಗರಿ ಕೊಡ್ಬೇಕಂತೀಯಲ್ಲ, ನೀ ನಿಜವಾದ ಕಟಕ ಅಂತ ಆಕಳ ಅಂತಿರ್ತೈತಿ ಮನುಷ್ಯನಿಗೆ.